ನಮಸ್ಕಾರ ವೀಕ್ಷಕರೇ, ಎನ್ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ವಿಶ್ವ ಪರಿಸರ ದಿನಾಚರಣೆಯ ನಿಮಿತ್ತ ತಾಲೂಕಾ ಹಂತದ ವಿವಿಧ ಸ್ಪರ್ಧೆಗಳು. ಭಾರತ ಸ್ಕೌಟ್ ಗೈಡ್ಸ್ ಕರ್ನಾಟಕ ಸ್ಥಳೀಯ ಘಟಕ ಬೈಲಹೊಂಗಲ, ಮಾಲಿನ್ಯ ನಿಯಂತ್ರಣ ಮಂಡಳಿ ಬೆಳಗಾವಿ, ಶ್ರೀ ಸೋಮೇಶ್ವರ ಶುಗರ್ ಲಿಮಿಟೆಡ್ ಬೆಳವಡಿ, ವಿಜಯಕಾಂತ ಡೈರಿ ಹಾಗೂ ಫುಡ್ ಪ್ರಾಡಕ್ಟ್ ಲಿಮಿಟೆಡ್ ನೇಗಿನಹಾಳ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಬೈಲಹೊಂಗಲ ಇವರ ಸಂಯುಕ್ತ ಆಶ್ರಯದಲ್ಲಿ ಬೈಲಹೊಂಗಲ ನಗರದ ಬಿಆರ್ಸಿ ಕೇಂದ್ರದಲ್ಲಿ ಸ್ಕೌಟ್ ಗೈಡ್ ಮಕ್ಕಳಿಗೆ ತಾಲೂಕಾ ಹಂತದ ಪರಿಸರ ದಿನಾಚರಣೆ 2024ರ ನಿಮಿತ್ತವಾಗಿ ವಿವಿಧ ಸ್ಪರ್ಧೆಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟಕರಾಗಿ ಶ್ರೀ ಸೋಮೇಶ್ವರ ಶುಗರ್ಸ್ ಲಿಮಿಟೆಡ್ ಬೆಳವಡಿಯ ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಕಾರ್ಖಾನೆಯ ಉಪಾಧ್ಯಕ್ಷರಾದ ಮಹಾಂತೇಶ್ ಮತ್ತಿಕೊಪ್ ಅವರು ಉದ್ಘಾಟಕರಾಗಿ ಆಗಮಿಸಿದ್ದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಸ್ಕೌಟ್ ಗೈಡ್ ದೇಶ ಪ್ರೇಮ ಬೆಳೆಸುವುದು ಜೊತೆಗೆ ಪರಿಸರದ ಅರಿವು ಮೂಡಿಸುವುದು. ಇಂದಿನ ಜನ ನಾವು ಪರಿಸರವನ್ನ ಉಳಿಸಿದರೆ ಅದು ನಮ್ಮನ್ನ ಉಳಿಸುತ್ತದೆ. ದೆಹಲಿ ನಗರದಲ್ಲಿ ಜನರು ಪರಿಸರ ಮಾಲಿನ್ಯದಿಂದ ಬಳಲುತ್ತಿದ್ದಾರೆ. ಮುಂದೊಂದು ದಿನ ನಮಗೆ ಅಂತಹ ಪರಿಸ್ಥಿತಿ ಬರಬಾರದು ಎಂದರೆ ಈಗಿನ ಮಕ್ಕಳು ಪರಿಸರ ಜಾಗೃತಿ ಮೂಡಿಸುವ ಜೊತೆಗೆ ಪ್ಲಾಸ್ಟಿಕ್ ಬಳಸದೆ ಸ್ವಚ್ಛ ಹಾಗೂ ಸುಂದರ ಸಮಾಜದಲ್ಲಿ ಬದುಕಬೇಕೆಂದು ತಿಳಿಸಿದರು. ಸ್ಕೌಟ್ ಗೈಡ್ಸ್ ಮಕ್ಕಳು ಹಾಗೂ ಶಾಲಾ ಮಕ್ಕಳು ಮಾಡುವಂತಹ ಕಾರ್ಯಗಳಿಗೆ ನಮ್ಮ ಬೆಂಬಲ ಸದಾ ಹೀಗೆ ಇರುತ್ತದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶ್ರೀ ಕಲ್ಕುಟ್ಕರ್ ಪುರಸಭೆ ಸದಸ್ಯರು ಆಗಮಿಸಿದ್ದು, ಕ್ಷೇತ್ರ ಸಮನ್ವಯಾಧಿಕಾರಿಗಳು ಶ್ರೀ ಬಿಎನ್ ಕಸಾಳೆ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಕ್ಕಳಿಗೆ ಕೊರೋನಾ ಸಮಯದಲ್ಲಿ ನಾವು ಆಕ್ಸಿಜನ್ ಕೊಂಡುಕೊಳ್ಳಲು ಯಾವ ರೀತಿಯಾಗಿ ಪರದಾಡಿದ್ದೇವೆ ನಿಮಗೆ ಗೊತ್ತು. ಆದರೆ ಪರಿಸರದಲ್ಲಿ ಆಕ್ಸಿಜನ್ ಪ್ರಮಾಣ ಹೆಚ್ಚಾಗಬೇಕೆಂದರೆ ನಾವು ಗಿಡಗಳನ್ನು ನೆಡಬೇಕು. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಈ ಸ್ಪರ್ಧೆಯಲ್ಲಿ ಭಾಗವಹಿಸಿ ಜಾಗೃತಿಯನ್ನ ಹೊಂದಬೇಕೆಂದು ತಿಳಿಸಿದರು. ವಿವಿಧ ಶಾಲೆಗಳಿಂದ ಮಾರ್ಗದರ್ಶಿ ಶಿಕ್ಷಕರು ಹಾಗೂ ಸುಮಾರು 150 ಮಕ್ಕಳು ಸ್ಪರ್ಧೆಯಲ್ಲಿ ಭಾಗವಹಿಸಿ ಚಿತ್ರಕಲೆ, ಭಾಷಣ, ಪ್ರಬಂಧ ಹಾಗೂ ಸ್ವರಚಿತ ಕವನ ಮತ್ತು ರಂಗೋಲಿ ಸ್ಪರ್ಧೆಯಲ್ಲಿ ಪರಿಸರದ ಜಾಗೃತಿಯನ್ನು ಮೂಡಿಸುವಂತಹ ವಿವಿಧ ಕಲಾಕೃತಿಗಳನ್ನು ರಚಿಸಿದರು ಮತ್ತು ಅತ್ಯುತ್ತಮವಾಗಿ ಭಾಷಣ ಮಾಡಿದರು. ಮಕ್ಕಳು ತಮ್ಮ ಪ್ರತಿಭೆಯನ್ನ ವ್ಯಕ್ತಪಡಿಸಿದರು. ಪ್ರತಿಭೆಗೆ ತಕ್ಕಂತೆ ಶ್ರೀ ಸೋಮೇಶ್ವರ ಶುಗರ್ಸ್ ಬೆಳವಡಿ ಹಾಗೂ ವಿಜಯಕಾಂತ್ ಡೈರಿ ಹಾಗೂ ಫುಡ್ ಪ್ರಾಡಕ್ಟ್ ಲಿಮಿಟೆಡ್ ನೇಗಿನಾಳ ಹಾಗೂ ಶ್ರೀ ಸೋಮಲಿಂಗಪ್ಪ ತಿರ್ಕಣ್ಣವರ್ ರಾಜ್ಯ ಪ್ರಶಸ್ತಿಯ ಪುರಸ್ಕೃತ ಶಿಕ್ಷಕರು ಇವರು ನಗದು ರೂಪದಲ್ಲಿ ದೇಣಿಗೆಯ ಹಣದ ಮೂಲಕ ಪ್ರತಿ ವಿಭಾಗದಲ್ಲಿ ಪ್ರಥಮ, ದ್ವಿತೀಯ ಹಾಗೂ ತೃತೀಯ ನಗದು ಬಹುಮಾನವನ್ನ ಮತ್ತು ಪ್ರಶಸ್ತಿ ಪತ್ರಗಳನ್ನು ನೀಡಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಎಎನ್ ಪ್ಯಾಟಿ ಗೌರವಿಸಿದರು. ಪ್ರಶಸ್ತಿ ಪತ್ರಗಳನ್ನು ಹಾಗೂ ನಗದು ಹಣವನ್ನು ನೀಡಿ ಮಾತನಾಡಿದ ಪ್ಯಾಟಿ ಅವರು, ನೀವು ಪರಿಸರದ ಬಗ್ಗೆ ಜಾಗೃತಿಯನ್ನ ಮೂಡಿಸುವ ಜೊತೆಗೆ ತಮ್ಮ ಮನೆಯಲ್ಲಿ ಒಂದಾದರೂ ಗಿಡವನ್ನು ಬೆಳೆಸುವುದಾದರೆ ಈ ಪರಿಸರ ದಿನಾಚರಣೆ ಆಚರಿಸಿದ್ದು ಸಾರ್ಥಕ ಎಂದು ಸ್ಪಷ್ಟಪಡಿಸಿದರು.